Hi friends, welcome back to my channel. ನಾನಿವತ್ತು ಈ ಟೊಮೆಟೊದಿಂದ ಯಾವ ರೀತಿಯಾಗಿ ಈಸಿಯಾಗಿ ಪಟಾಪಟ್ ಅಂತ ಆಗುವಂಥ ಒಂದು ರಸಂ ಮಾಡೋದು ತೋರಿಸ್ತೀನಿ. ಇದಕ್ಕೆ ನಾನು ಬೇಳೆ, ತೆಂಗಿನಕಾಯಿ, ರಸಂ ಪೌಡರ್ ಏನನ್ನು ಯೂಸ್ ಮಾಡಿಲ್ಲ, ಏನನ್ನು ಹಾಕ್ದೇನೆ ಯಾವ ರೀತಿಯಾಗಿ ನಾವು ರುಚಿಕರವಾಗಿ ಒಂದು ರಸಂ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ ಇವಾಗ ಈ ರಸಮನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ತುಂಬಾ ಬೇಗನೆ ಆಗುವಂಥ ರೆಸಿಪಿ ಇದು. ನಮಗೆ ಯಾವಾಗಲಾದರೂ ಅರ್ಜೆಂಟಲ್ಲಿ ಮಾಡಬೇಕು ಅಂತಂದರೆ ಈ ರಸಮನ್ನು ಮಾಡ್ಬೋದು. ನೀವು ಕೂಡ ಈ ರಸಮನ್ನು ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ.
ನಾನಿವತ್ತು ಫ್ರೆಂಡ್ಸ್ ಟೊಮೆಟೊವನ್ನು ಅಷ್ಟೇ ಹಾಕಿ ಯಾವ ರೀತಿಯಾಗಿ ರುಚಿಕರವಾದಂಥ ರಸಂ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಬೇಳೆಯನ್ನು ಹಾಕ್ತಾ ಇಲ್ಲ, ಹಸಿ ತೆಂಗಿನಕಾಯಿ ತುರಿ ಅಥವಾ ಕೊಬ್ಬರಿಯನ್ನು ಹಾಕ್ತಾ ಇಲ್ಲ, ರಸಂ ಪೌಡರ್ ಕೂಡ ಯೂಸ್ ಮಾಡ್ತಾ ಇಲ್ಲ. ಏನನ್ನು ಹಾಕ್ದೇನೆ ಯಾವ ರೀತಿಯಾಗಿ ರುಚಿಕರವಾಗಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಒಂದು ಎರಡು ಮೂರು ಟೊಮೆಟೊವನ್ನು ಕಟ್ ಮಾಡಿಕೊಂಡು ಅದರ ಬೀಜದ ಭಾಗವನ್ನು ಕೂಡ ತೆಗೆದು ನಾನೇ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಟೊಮೆಟೊವನ್ನು ಬೀಜವನ್ನು ಯೂಸ್ ಮಾಡಬಾರ್ದು ಅಂತಾರೆ, ಅದಕ್ಕೋಸ್ಕರ ನಾನು ಯಾವಾಗಲೂ ಬೀಜವನ್ನು ತೆಗೆದೇನೆ ಉಪಯೋಗಿಸ್ತೀನಿ. ನಂತರ ನಾನು ಇದಕ್ಕೆ ಹುಣಸೆಹಣ್ಣನ್ನು ಕೂಡ ಹಾಕಿ ಇಟ್ಕೋತಾ ಇದ್ದೀನಿ. ಯಾಕೆಂದರೆ ಹುಣಸೆಹಣ್ಣು ಬಿಸಿ ನೀರಲ್ಲಿ ಹಾಕಿಟ್ರೆ ಮೆತ್ತಗಾಗಿ ಚೆನ್ನಾಗಿ ರುಬ್ಬೋದಕ್ಕೆ ಬರುತ್ತೆ ಅಂತ. ನಂತರ ನಾನಿಲ್ಲಿ ಬಾಣಲೆಯಲ್ಲಿ ಎರಡು ಚಮಚದಷ್ಟು ಕಡಲೆಬೇಳೆಯನ್ನು ಕೂಡ ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆಯನ್ನು ಹಾಕಿಲ್ಲ, ಹಾಗೆಯೇ ಫ್ರೈ ಮಾಡ್ಕೋತಾ ಇದ್ದೀನಿ. ಕಡಲೆಬೇಳೆ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಚಮಚದಷ್ಟು ಧನಿಯಾವನ್ನು ಕೂಡ ಹಾಕಿ ಫ್ರೈ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪನೇ ಮೆಂತ್ಯವನ್ನು, ಅಂದರೆ ಒಂದು ಕಾಲು ಚಮಚದಷ್ಟು ಮೆಂತ್ಯವನ್ನು ಕೂಡ ಹಾಕಿ ನಾನು ಫ್ರೈ ಮಾಡಿಕೊಂಡೆ. ತುಂಬ ಮೆಂತ್ಯವನ್ನು ಹಾಕಬಾರ್ದು, ಕಹಿ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಜೀರಿಗೆಯನ್ನು ಕೂಡ ನಾನು ಹಾಕಿ ಇಲ್ಲಿ ಫ್ರೈ ಮಾಡಿಕೊಂಡೆ. ಜೀರಿಗೆ ಒಂದು ಅರ್ಧ ಚಮಚದಷ್ಟು ಇದ್ರೂ ಪರವಾಗಿಲ್ಲ. ನೀವೇನಾದರೂ ಹಿಂಗೆ ಹಾಕ್ತೀರಿ ಅಂತಂದರೆ ಈ ಹಂತದಲ್ಲೇ ಹಿಂಗನ್ನು ಹಾಕ್ಕೋಬೇಕು. ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನಿಲ್ಲಿ ಹಿಂಗನ್ನು ಹಾಕಿಲ್ಲ. ನೀವು ಹಿಂಗೆ ಹಾಕೋದಿದ್ರೆ ಇವಾಗಲೇ ಹಾಕ್ಕೋಬೇಕು. ಹಾಗೆ ಒಣಮೆಣಸನ್ನು ಕೂಡ ಹಾಕೋದಿದ್ರೂ ಕೂಡ ಇವಾಗಲೇ ಹಾಕ್ಕೊಂಡು ಈ ಥರ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ಆ ಮಾಡಿಕೊಂಡಂಥ ಪೌಡರ್ಗೆ, ಬೇಳೆಯ ಪೌಡರ್ಗೆ ಈ ಬೇಯಿಸಿದಂಥ ಟೊಮೆಟೊವನ್ನು ಕೂಡ ಹಾಕಿ ನಾನು ನುಣ್ಣಗೆ ರುಬ್ಬಿಟ್ಕೋತಾ ಇದ್ದೀನಿ. ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ಇದನ್ನು. ನೋಡಿ, ಈ ತರಹ ನಾವು ಪೇಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ. ನಂತರ ನಾನು ಬಾಣಲೆಯಲ್ಲಿ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ನಾನು ಫ್ರೈ ಮಾಡಿ ಈ ಬೆಳ್ಳುಳ್ಳಿಯನ್ನು ತೆಗೆದಿಟ್ಕೊಂಡೆ, ಯಾಕೆಂದರೆ ನಾನು ಮೇಲ್ಗಡೆಯಿಂದ ಹಾಕೋದಕ್ಕೆ ಅಂತ. ನಂತರ ಇದಕ್ಕೇ ಸಾಸಿವೆ, ಜೀರಿಗೆ, ಅರಿಶಿಣ, ಹಾಗೆ ಕೆಂಪು ಮೆಣಸಿನ ಪುಡಿ ಎಲ್ಲವನ್ನು ನಾನು ಹಾಕಿ ಫ್ರೈ ಮಾಡಿಕೊಂಡು ನಂತರ ಈ ರುಬ್ಬಿದಂತಹ ಮಿಶ್ರಣವನ್ನು ಕೂಡ ನಾನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ ಇಲ್ಲಿ. ನಂತರ ನಾವು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಕೂಡ ನಾವು ಇದಕ್ಕೇ ಸೇರಿಸ್ಕೋಬೇಕಾಗತ್ತೆ. ನೀರು ನಮಗೆ ಯಾವ ಹದಕ್ಕೆ ಬೇಕು ಅಂತ, ತುಂಬ ತೆಳ್ಳಗೆ ಬೇಕು, ಗಟ್ಟಿಯಾಗಬೇಕು ಅಂತ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಕೂಡ ಸ್ವಲ್ಪ ನಾನು ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ಟೊಮೆಟೊ ರಸಮ್ಗೆ ಯಾವಾಗಲೂ ತುಂಬ ಟೇಸ್ಟಿಯಾಗಿ ಕೂಡ ಆಗುತ್ತೆ. ನಂತರ ನೋಡಿ, ನಾನು ಮೊದಲೇ ಹುರಿದು ತೆಗೆದುಕೊಂಡಂಥ ಬೆಳ್ಳುಳ್ಳಿಯನ್ನು ಕೂಡ ನಾನು ಇಲ್ಲಿ ಸೇರಿಸ್ಕೊಂಡೆ. ಇವಾಗ ಸ್ವಲ್ಪ ಜಜ್ಜಿ ಹಾಕಿದೆ ಬೆಳ್ಳುಳ್ಳಿಯನ್ನು ಕ್ರಷ್ ಮಾಡಿ. ನೋಡಿ, ಇವಾಗ ನಾನು ಬೆಲ್ಲ ಮತ್ತು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಅಂತ ಅಂದೆ ಅಲ್ವಾ, ಬೆಲ್ಲವನ್ನು ಕೂಡ ಹಾಕಿದೆ ಇವಾಗ.
ನಂತರ ಈ ಮಿಶ್ರಣ ಕುದಿಲಿಕ್ಕೆ ಸ್ಟಾರ್ಟ್ ಆದವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿಬಿಟ್ರೆ ರುಚಿಯಾದಂತಹ ಟೊಮೆಟೊ ರಸಮು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೀವೇನೇ ನೋಡಬಹುದು, ಇಲ್ಲಿ ನಾವು ಬೇರೆ ಏನನ್ನು ಯೂಸ್ ಮಾಡ್ದೇ ಮನೇಲಿರುವಂಥ ಸಾಮಗ್ರಿಗಳನ್ನು ಉಪಯೋಗಿಸಿ ಮಾಡಿರುವಂತಹ ರಸಮು. ನೀವು ಕೂಡ ಈ ರಸಂ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಹೇಳಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್ ಬಾಯ್.